ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಾವ್ಯ ತುಂಬಾ ಬೇಜಾರಾಗಿರೋದನ್ನ ನೋಡಿ ಇನ್ನ ಯಾವಾಗಮ್ಮ ತಿಳ್ಕೊಂತೀಯ ನೀನು ಅಂತ ಅವ್ರ ಅಜ್ಜಿ ಹೇಳ್ತಿದ್ದಂಗೆ, ಅಜ್ಜಿ ನೀವೇನು ಯೋಚನೆ ಮಾಡಕ್ ಹೋಗ್ಬೇಡಿ, ನಿಮ್ಮ ಅಮ್ಮಗನ ಬಗ್ಗೆ ನಾನು ನೋಡ್ಬಿಟ್ಟು ಏನು ಎತ್ತ ಅಂತ ನಿಮಗ್ ತಿಳಿಸ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ಏನೋ ಮಾಡು, ಆದಷ್ಟು ಬೇಗ ಮಾಡು ಅಂತ ಅವ್ರ ಅಜ್ಜಿ ಹೇಳಿ ಅಲ್ಲಿಂದ ಹೊರಟಿರ್ತಾರೆ. ಈ ಕಡೆ ನೋಡಿದ್ರೆ ಕೃಷ್ಣಮೂರ್ತಿ ಅವರು, ಅಪ್ಪು ನೀನ್ ಈ ರೀತಿ ಮಾಡಿರೋ ತಪ್ಪು ಅನ್ನಿಸ್ತಿದೆ, ಅವರು ದೊಡ್ಡವರು, ಅವ್ರಿಗೇನು ಅನ್ಸಲ್ಲ, ಅವ್ರು ಯಾವ್ದೇ ರೀತಿ ತಪ್ಪು ಮಾಡಿದ್ರು ಅವ್ರಿಗೆ ಲೆಕ್ಕ ಇರಲ್ಲ, ಅಲ್ಲಿ ನೋಡಿದ್ರೆ ಮೀಡಿಯಾದವರು ಪ್ರೆಸ್ ಮೀಟ್ ಅವರು ಎಲ್ಲಾರು ಇದ್ದಾರೆ ಅಂತ ಬೇರೆ ಹೇಳ್ತಿದ್ದೀರಾ, ಎಲ್ಲ ಇವಾಗ ವೈರಲ್ ಆಗಿರುತ್ತೆ, ಈಗ ನಿನ್ನ ಹೆಸರು ಮತ್ತೆ ಕಲ್ಯಾಣ್ ಬಗ್ಗೆ ಏನೇನ್ ಅನ್ಕೊಳ್ಳಲ್ಲ ಜನ, ಅಪ್ಪ ನೀನ್ ಏನು ಯೋಚನೆ ಮಾಡಕ್ ಹೋಗ್ಬೇಡ, ನನ್ಗೇನ್ ಗೊತ್ತಿತ್ತಪ್ಪ ಅಲ್ಲಿ ಪ್ರೆಸ್ ಮೀಟ್ ಅವ್ರೆಲ್ಲಾರು ಇರ್ತಾರೆ ಅಂತ, ನೋಡಿದ್ರೆ ಸಡನ್ ಆಗಿ ಅಲ್ಲಿ ಬಂದು ನಮ್ನ ಕ್ಯಾಪ್ಚರ್ ಮಾಡ್ತಿದ್ರು, ನಾನೇನ್ ಮಾಡಕ್ಕಾಗುತ್ತೆ ಅಂತ ಹೇಳ್ತಿದ್ದಂಗೆ, ಈಗ ನಿಮ್ಮಿಬ್ಬರದೇನು ತಪ್ಪಿಲ್ಲ, ನೋಡ್ದವ್ರು ಏನ್ ಅನ್ಕೊಳ್ತಾರೆ ಹೇಳು, ನಿನ್ನೂ ಅವನು ಸರಿ ತಪ್ಪಾಗಿ ನಿರ್ಧಾರ ತಗೊಳ್ತಾರೆ ಅಂತ ಹೇಳ್ತಾ ಇರ್ತಾಳೆ ಹೇಳ್ತಾ ಇರ್ತಾರೆ ಕೃಷ್ಣಮೂರ್ತಿ ಅವರು. ಆಗ ರೀ ಸಾಕ್ ಬಿಡ್ರಿ, ಇಷ್ಟ್ ದಿವ್ಸ ಏನೋ ನಡೀತು, ಈಗ ಎಲ್ಲದಕ್ಕೂ ನಾವು ತಲೆ ಬಾಗ್ತಾ ಇನ್ನು ಕಂಡವ್ರ ಹತ್ರ ಎಲ್ಲ ನಾವ್ ಇನ್ನ ಏನೇನ್ ಅನ್ನಿಸ್ಕೋಬೇಕೋ ರೀ, ಅಪ್ಪು ಮಾಡ್ತಾ ಇರೋದ್ ಸರಿಯಾಗೇ ಇದೆ, ನಿರ್ಧಾರನು ಮಾಡಿದಾಳೆ ಅವಳು, ಕರೆಕ್ಟಾಗೆ ಮಾಡ್ಕೊಂತಿದ್ದಾಳೆ ಅಂತ ಹೇಳ್ತಾ ಇದ್ದಂಗೆ, ನೀನ್ ಸುಮ್ನೆ ಇರೇ ರೀ, ನೀವ್ ಸುಮ್ನೆ ಇರ್ರಿ ಸಾಕು, ಅವಳು ನಿರ್ಧಾರ ತಗೊಂಡಿದ್ದಾಳಲ್ವಾ, ಇನ್ನ ಏನ್ ಮಾಡ್ಬೇಕೋ ಅವಳಿಗ್ ಬಿಡ್ರಿ. ಏ ಏ ಅಪ್ಪು, ನೀನ್ ಯಾವ್ದಕ್ಕೂ ಯೋಚನೆ ಮಾಡಕ್ ಹೋಗ್ಬೇಡ ಕಣೆ, ಯಾರನ್ನ ನಿನ್ ಬಗ್ಗೆ ತಪ್ಪಾಗ್ ಮಾತಾಡಿದ್ರೆ ಬಿಡ್ಲೇಬೇಡ, ಅಂತವ್ರಿಗೆ ನೀನು ಗುಣಪಾಠ, ನೀನ್ ಕರೆಕ್ಟ್ ಆಗಿರೋ ಪಾಠನ ಅವ್ರಿಗೆ ತಿಳಿಸ್ಲೇಬೇಕು, ಅವಾಗೆ ಅವ್ರು ಅರ್ಥ ಮಾಡ್ಕೊಂತಾರೆ ಅಂತ ಕನಕನು ಸಹ ಸಪೋರ್ಟ್ ಮಾಡಿ ಅಲ್ಲಿಂದ ಹೋಗ್ಬೇಕಾದ್ರೆ ಏನಾಗಿದೆ ನಿಮ್ಮಮ್ಮನ್ಗೆ ಅಂತ ಕೃಷ್ಣಮೂರ್ತಿ ಅವ್ರು ಕೇಳ್ತಿದ್ದಂಗೆ, ಅಪ್ಪ ನೀನೇನು ಯೋಚನೆ ಮಾಡ್ಬೇಡ, ನಾನ್ ನೋಡ್ಕೊಂತೀನಿ ಬಿಡಪ್ಪ ಅಂತ ಹೇಳಿ ಇನ್ನ ಅಪ್ಪುನು ಸಹ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಕಾವ್ಯ ಆ ಮಗುಗೆ ಬಟ್ಟೆ ಹಾಕೋಣ ಅಂತ ಮಗುನ ಎತ್ಕೊ ಬಂದು ಹಾಲಲ್ಲಿ ಕೂರ್ಸಿ ಸೋಫಾ ಮೇಲೆ ಕುತ್ಕೊಂಡ್ ಬಟ್ಟೆ ಹಾಕ್ತಾ ಇದ್ದಂಗೆ, ಹೋ ಏನ್ ಕಾವ್ಯ, ಆ ಮಗುಗೆ ಬಟ್ಟೆ ಡೈಪರ್ ಎಲ್ಲ ಹಾಕದ್ ನಿಂದೆ ಜವಾಬ್ದಾರಿನಾ? ರಾಜ್ ಏನ್ ಮಾಡ್ತಿದ್ದಾನೆ, ಅವ್ನ್ ನೋಡ್ಕೋತೀನಿ ಅಂದ್ಬಿಟ್ಟೆಲ್ಲ ನಿನ್ ಕೈಲ್ ಮಾಡಿಸ್ತಿದ್ದಾನೆ, ಓ ನೀನ್ ಕಾಂಪ್ರಮೈಸ್ ಆಗ್ಬಿಟ್ಟು ಅವನಿಗೆ ನೋಡ್ಕೋತಾ ಇದೀಯಾ ಅನ್ಸುತ್ತೆ ಚೆನ್ನಾಗಿ ಅಂತ ಹೇಳ್ತಿದಂಗೆ, ಈಗ ನಿಮಗೇನಾದ್ರೂ ಕಷ್ಟ ಆಗ್ತಾ ಇದ್ಯಾ? ಕಷ್ಟ ಅಂತ ಅಲ್ಲ, ನೋಡ್ಕೊಳ್ಳೋದ್ ಮಾಡೋದೆಲ್ಲ ಅವನು ಅಂತ ಹೇಳ್ತಿದ್ನಲ್ಲ, ಮತ್ತೆ ಸಲೀಸಾಗ್ ನಿನ್ಗೆ ಬಿಟ್ಬಿಟ್ಟಿದ್ದಾನೆ, ಅದನ್ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿದಂಗೆ, ಅಲ್ಲ ಇವ್ನ ನೋಡಿದ್ರೆ ಅವ್ರ ಅಮ್ಮನ್ ಹೋಲ್ಕೆ ಒಂದು ಇಲ್ಲ ಅನ್ನೋ ತರ ಇದೆ, ಎಲ್ಲ ರಾಜ್ ಡಿಟ್ಟು ಡಿಟ್ ಜೆರಾಕ್ಸೇ ಬಿದ್ಬಿಟ್ಟಿದ್ದಾನ ಅನ್ಸುತ್ತೆ ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಆಗ ಎಂತಕ್ ಆ ರೀತಿ ಹೇಳ್ತಿದ್ದೀರಾ? ಹಾ ಇರೋದನ್ನೇ ಹೇಳ್ತಾ ಇರೋದು, ನೋಡಿದ್ರೆ ಇವನು ಡಿಟ್ಟು ರಾಜ್ ತರಾನೇ ಇದ್ದಾನೆ, ರಾಜ್ ತರಾನೇ ಆ ಕಪ್ ರಾಜ್ಗೆ ಈ ಕಡೆ ಇರೋ ಮಚ್ಚೆ ತರಾನೇ ಇವನಿಗೂ ಇದೆ, ಡಿಟ್ಟು ಡಿ ಜೆರಾಕ್ಸೇ ಇವನು ಅಂತ ಹೇಳ್ತಾ ಇರ್ತಾಳೆ. ನೋಡಿದ್ರೆ ಕಾವ್ಯನ್ಗೆ ತುಂಬಾ ಶಾಕ್ ಆಗಿರುತ್ತೆ. ಏನ್ ಇವ್ರು ಹಿಂಗ್ ಹೇಳ್ತಿದಾರೆ, ರಾಜ್ ಅವ್ರ ಪ್ರಿಂಟೇನಾ ಇವನು, ಏನು ಅಂತ ಗೊತ್ತಾಗ್ತಿಲ್ವಲ್ಲ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ನಾಗವೇಣಿ, ಮಾಡು ಮಾಡು, ಯೋಚನೆ ಮಾಡು, ಈಗ ಹೇಗ್ ಹುಳ ಬಿಟ್ಟಿದೀನೋ ಇನ್ನು ಮುಂದೆ ಅದೇ ರೀತಿ ನಿನ್ಗೆ ಹುಳ ಬಿಡ್ಬೇಕು ಅಂತ ಅದೇ ರೀತಿ ನಿನ್ಗೆ ಹುಳ ಬಿಡ್ಬೇಕು ಅಂತ ಮನ್ಸಲ್ಲಿ ಅನ್ಕೋತಾ ಇರ್ತಾಳೆ ನಾಗವೇಣಿನೂ ಸಹ. ಈ ಕಡೆ ನೋಡಿದ್ರೆ ಕಾವ್ಯ ಏನ್ ಮಾಡೋದು, ಹೆಂಗೆ ಏನ್ ಮಾಡೋದು, ಈ ಮಗು ಅವ್ರದೇ ಅಂತ ಕರ ಖಂಡಿತವಾಗಿ ಹೇಳ್ತಾ ಇದ್ದಾರೆ ನಾಗವೇಣಿಯವರು, ಏನಪ್ಪ ದೇವ್ರೆ ಅಂತ ಅನ್ಕೊಂಡು ಅಲ್ಲಿಂದ ಹೊರಟಿರ್ತಾಳೆ ಕಾವ್ಯ. ಈ ಕಡೆ ನೋಡಿದ್ರೆ ರಾಜ್ ಬಟ್ಟೆನ ಬದಲಾಯಿಸೋಣ ಅಂತ ಬದಲಾಯಿಸ್ತಾ ಇದ್ದಂಗೆ ಕಾವ್ಯ ಅದೇ ಟೈಮ್ಗೆ ಹೇಗಾದ್ರೂ ಮಾಡಿ ರಾಜ್ ಅವ್ರಿಗಿರೋ ಮಚ್ಚೆನ ನೋಡ್ಬೇಕಲ್ಲ ಅಂತ ತುಂಬಾ ಆಸಕ್ತಿಯಿಂದ ಹೊರಗಡೆ ಬರ್ತ ಆಸಕ್ತಿಯಿಂದ ಇನ್ನ ರೂಮ್ ಒಳಗ್ ಬರ್ತಿದಂಗೆ ರಾಜ್ ಬಟ್ಟೆ ಬದಲಾಯಿಸ್ತಾರನ್ನ ನೋಡಿ ಆಗ ಹೇಗಾದ್ರೂ ಮಾಡಿ ನೋಡ್ಬೇಕು ಅಂತ ಸೀದಾ ಇನ್ನ ಆ ಕಬೋರ್ಡ್ ಹತ್ರ ಎಲ್ಲ ಬಂದು ಏನೋ ಕೆಲ್ಸ ಮಾಡೋ ರೀತಿ ಮಾಡ್ತಾ ಇರ್ತಾಳೆ. ನೋಡಿದ್ರೆ ರಾಜ್ ಹಾಗೆ ರೆಡಿ ಆಗ್ತಾ ಇರ್ತಾನೆ. ಇನ್ನ ಕಾವ್ಯ ಸರಾಸರಿ ಸೀದಾ ಇನ್ನ ರಾಜ್ ಬನೀನ ಎತ್ತಿ ನೋಡೋಣ ಮಚ್ಚೆ ಇದ್ಯಾ ಇಲ್ವಾ ಅಂತ ಎತ್ತಿ ನೋಡ್ತಾ ಇರ್ತಾಳೆ. ಆಗ ನೋಡಿದ್ರೆ ಏನ್ ಮಾಡ್ತಾ ಇದೀಯ? ಅದು ಏನು ಇಲ್ಲ ರೀ. ಏನ್ ಮಾಡ್ತಿದ್ಯಾ ಈ ರೀತಿ ಹಿಂಗ್ ಬಗ್ಗಿ ಬಗ್ಗಿ ನೋಡ್ತಾ ಇದ್ಯಾ, ಅಂತದೇನಿದೆ ನಿನ್ಗೆ ಹಂಗ್ ನೋಡ್ತಿದ್ಯಾ ಅಂದಾಗ, ಅಯ್ಯೋ ಅದ ಏನು ಇಲ್ಲ, ಆ ಬನೀನೊಳಗಡೆ ಏನೋ ಇದ್ದಂಗಿತ್ತು ಅದಕ್ಕೆ ನೋಡ್ತಾ ಇದ್ದೀನಿ. ಹಾ ಏನಿತ್ತು? ನನ್ಗಿಂತವೆಲ್ಲ ಇಷ್ಟ ಆಗಲ್ಲ. ಏನ್ ನೀನು ನನ್ ಸೊಂಟ ನೋಡಕ್ ಬಂದಿದ್ಯಾ? ಏ ಛೇ, ನಾನ್ ನಿಮ್ ಸೊಂಟ ನೋಡೋದಾ? ಮತ್ತೆ ಇನ್ನೇನ್ ಮಾಡ್ತಾ ಇದ್ಯಾ? ಅವಾಗಿಂದ ನನ್ ಸೊಂಟದ ಮೇಲೆ ಕಣ್ಣಿದೆ, ನೋಡ್ಬಾರ್ದು ಹಂಗೆಲ್ಲ ಅಂತ ನಿಂಗ್ ಗೊತ್ತಿಲ್ವಾ? ನಾನೇನ್ ಬೇಕು ಅಂತ ನಾನ್ ನೋಡ್ದೆ, ಏನೋ ಸ್ವಲ್ಪ ಕೆಲ್ಸ ಇತ್ತು ಅಂತ ಬಂದೆ ಅಷ್ಟೇ. ನೀವ್ ಯಾಕ್ರಿ ಈ ರೀತಿ ಆಡ್ತಿದ್ದೀರಾ? ಹಾ ಮತ್ತೆ ಇನ್ನೇನು, ಈ ರೀತಿ ನೋಡೋ ತಪ್ಪು ಅನ್ನೋದ್ ನಿನ್ಗೆ ಗೊತ್ತಾಗಲ್ವಾ ಅಂತ ರಾಜ್ ಮತ್ತೆ ಕಾವ್ಯನ್ ವಿರುದ್ಧ ಇಬ್ರು ಮಾತ್ಗಳ್ ನಡೀತಾ ಇರುತ್ತೆ. ಇನ್ನ ರಾಜ್ ಸರಿ ಇವಳು ಸರಿ ಹೋಗಲ್ಲ ಅಂದ್ಬಿಟ್ಟು ಇನ್ನ ಅವನು ಸಹ ಸರಾಸರಿ ಇನ್ನ ಅವನ್ ಬಟ್ಟೆ ಹಾಕೊಂಡು ಇನ್ನ ಹೊರಟಿರ್ತಾನೆ. ಹೇಗಾದ್ರೂ ಮಾಡಿ ಇವತ್ ನೈಟ್ ಅನ್ನೋ ಅಷ್ಟಲ್ಲಾದ್ರೂ ರಾಜ್ ಅವ್ರ ಮೈಯಲ್ಲಿ ಮಚ್ಚೆ ಇರೋದನ್ನ ನಾನು ಕಂಡು ಹಿಡ್ದೇ ಹಿಡಿಬೇಕು ಅಂತ ಕಾವ್ಯ ಮನ್ಸಲ್ಲಿ ಅನ್ಕೊಳ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ನೋಡಿದ್ರೆ ಅನಾಮಿಕಾ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಹೇಗಾದ್ರೂ ಮಾಡಿ ಇಲ್ಲಿ ಸ್ವಲ್ಪ ತುಪ್ಪ ಹಾಕ್ಬೇಕಲ್ಲ ಅಂತ ಇನ್ನ ನಾಗವೇಣಿ ಮನ್ಸಲ್ಲಿ ಅನ್ಕೊಂಡು ಇನ್ನ ಒಳಗ್ ಬರ್ತಾ ಇದ್ದಂಗೆ, ಏನ್ ಯೋಚನೆ ಮಾಡ್ತಿದ್ಯಾ ಅನಾಮಿಕಾ?
ಕಲ್ಯಾಣ್ ಬಗ್ಗೆನೇ ಯೋಚನೆ ಮಾಡ್ತಾ ಇದೀಯಾ? ಹೌದು ಆಂಟಿ, ಇನ್ನೇನ್ ಮಾಡೋದು ಅಂತ ಅನಾಮಿಕಾ ಹೇಳ್ತಿದಂಗೆ, ನೀನ್ ಈ ರೀತಿ ಯೋಚನೆ ಮಾಡ್ಕೊಂಡ್ ನಿಂತ್ಕೊಂಡ್ರೆ ಏನ್ ಸಿಗುತ್ತೆ ಹೇಳು? ಅಲ್ಲ, ಹೇಗಿದ್ರೆ ಈಗ ಅವನು ಎಕ್ಸಿಕ್ಯೂಟಿವ್ ಮ್ಯಾನೇಜರ್ ಆಗಿದ್ದಾನೆ, ಇನ್ ಏನ್ ಬೇಕು ಎತ್ತ ಅಂತ ನೀನ್ ನೋಡ್ಕೋಬೇಕು. ನೀನು ತುಂಬಾ ಖುಷಿಯಾಗಿದ್ದಿ, ಅವನ್ನ ಪಳಗಿಸ್ಕೋಬೇಕು. ನೀನ್ ಈ ರೀತಿ ಮುಖ ಸಿಂಡ್ರಿಸ್ಕೊಂಡಿದ್ರೆ ಅವ್ನ್ ಯಾವಾಗ ನಿನ್ ಕಡೆ, ಇನ್ ಅವ್ನ್ ಯಾವಾಗ ನಿನ್ ಕಡೆ ಮಾತಾಡ್ತಾನೆ ಅಂತ ಹೇಳ್ತಾ ಇದ್ದಂಗೆ, ಈಗ ಏನ್ ಮಾಡ್ಬೇಕಂಟಿ ಅಂತ ಹೇಳ್ತಿದಂಗೆ, ನಾನ್ ಹೇಳೋ ರೀತಿ ಮಾಡು, ಅವನ್ನ ನೀನ್ ಚೆನ್ನಾಗ್ ನೋಡ್ಕೊಳ್ಳೋ ರೀತಿ ಕಂಟ್ರೋಲ್ ಅಲ್ಲಿ ಇಟ್ಕೊಂಡ್ರೆ ಆಗ ನಿನ್ ಮಾತು ಸಹ ಕೇಳ್ತಾನೆ ಅಂತ ಅನಾಮಿಕಾಗೆ ಇಲ್ದೇ ಇರೋ ಮಾತ್ನೆಲ್ಲ ಹೇಳ್ಕೊಡ್ತಾ, ನೀನು ನೀನೇನು ಯೋಚನೆ ಮಾಡಕ್ ಹೋಗ್ಬೇಡ, ಕಲ್ಯಾಣ ನೀನ್ ಚೆನ್ನಾಗ್ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು ಅಂತ ನಾಗವೇಣಿನ ಹೇಳಿ ಹೊರಡ್ತಾ ಇದ್ದಂಗೆ ಕಲ್ಯಾಣ ಆ ಕಡೆಯಿಂದ ಬರ್ತಾ ಇರ್ತಾನೆ. ಆಗ ಗುಡ್ ನೈಟ್ ಕಲ್ಯಾಣ್ ಅಂತ ಹೇಳ್ತಿದ್ದಂಗೆ, ನಿಮ್ಮಂತವ್ರಿದ್ರೆ ಎಲ್ ಗುಡ್ ನೈಟ್ ಇರುತ್ತೆ, ಎಲ್ಲ ಬ್ಯಾಡ್ ನೈಟೇ ನನಗೆ ಅಂತ ಕಲ್ಯಾಣ್ ಸಹ ಅಲ್ಲಿಂದ ಇನ್ನ ರೂಮ್ ಒಳಗ್ ಬರ್ತಿದ್ದಂಗೆ, ಕಲ್ಯಾಣ್ ಅದು ಏನು ಏನೋ ಹೇಳಕ್ ಬಂದ್ರೆ ಅದ್ ಯಾಕಂಗ್ ಕಸ್ರುಕೊಂತ್ಯಾ? ಹಾ ಇನ್ನೇನ್ ಮಾಡ್ಬೇಕು ಹೇಳು, ಈಗೆಲ್ಲ ಮಾಡೋದೆಲ್ಲ ಮಾಡ್ಬಿಟ್ಟು ನೈಸಾಗ್ ಮಾತಾಡ್ಬಿಟ್ರೆ ನನ್ ಕರ್ಗೋಗ್ಬಿಡ್ಬೇಕಾ? ಅಲ್ಲ ಕಲ್ಯಾಣ್, ನಾನ್ ಹೇಳೋದ್ನ ಸ್ವಲ್ಪ ಕೇಳು. ಹಾ ಅದೇ ಏನ್ ಹೇಳು, ಹೇಗಿದ್ರು ಇನ್ನ ನಾಳೆಯಿಂದ ಆಫೀಸ್ಗೆ ಹೋಗ್ತೀಯಲ್ಲ, ಇನ್ನ ನೀನು ಇನ್ನ ನೀನು ಸ್ಟಿಫ್ ಆಗಿರ್ಬೇಕು, ಕರೆಕ್ಟ್ ಆಗಿರ್ಬೇಕು, ಎಲ್ಲರಿಗೂ ಹೊಂದಾಣಿಕೆ ಆಗೋ ರೀತಿ ನೀನ್ ಕೆಲ್ಸ ಮಾಡ್ಕೊಂಡ್ ಹೋಗ್ಬೇಕು ಅಂತ ಹೇಳ್ತಾ ಇರ್ತಾಳೆ. ಅದು ನನಗೂ ಗೊತ್ತಿದೆ, ಆದ್ರೆ ನನಗೆ ಆ ಕೆಲ್ಸದ ಮೇಲೆ ಇಂಟ್ರೆಸ್ಟ್ ಇಲ್ಲ. ಏಂತಕ್ಕಂದ್ರೆ ನಮ್ಮ ಅಣ್ಣನ್ಗೋಸ್ಕರ ನಾನು ಅದಕ್ ತಲೆ ಬಾಗಿದ್ದೀನಿ ಹೊತ್ತು ಆ ಇಂಟ್ರೆಸ್ಟ್ ಇಲ್ ಆ ಇಂಟ್ರೆಸ್ಟ್ ಇಲ್ಲ ನನಗೆ ಅಂತ ಹೇಳ್ತಿದಂಗೆ, ಅದ್ಯಾಕ್ ಹಾಗೆ ಹೇಳ್ತೀಯಾ? ಈಗ ಎಲ್ಲರೂ ನಿನ್ನ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಮಾಡಿದ್ದಾರೆ ತಾನೆ, ಇನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದಿರ್ಬೇಕು ಅಂತ ಹೇಳ್ತಿದಂಗೆ, ನಿನಗ್ ನೀನ್ ಏನೇನೋ ಊಹೆ ಮಾಡ್ಕೊಂಡ್ರೆ ಅಲ್ಲ, ಏನ್ ಇನ್ನ ಯೋಚನೆ ಮಾಡ್ತಾ ಇದೀಯ ಅಪ್ಪು ಬಗ್ಗೆನೆ? ಹಾ ಮತ್ತೆ ಇನ್ನೇನು, ನೀನು ಅಪ್ಪು ಇನ್ನೇನ್ ನೀನು ಅಪ್ಪುನ ತಪ್ಪಾಗ್ ಅರ್ಥ ಮಾಡ್ಕೊಂಡ್ಬಿಟ್ಟು ಅವ್ರ ಅಮ್ಮನ್ನ ಇಲ್ಲಿ ಕರ್ದಿ ಇಷ್ಟು ರಾಧಾಂತ ಮಾಡೋ ಅಂತದ್ ಇತ್ತಿರ್ತಾ ಹೇಳು, ನೀ ನಮ್ಮಮ್ಮನ್ ಜೊತೆ ಸೇರ್ಕೊಂಡ್ ಹಾಳಾಗ್ತಿದ್ಯಾ ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ಆಗ ನಾನೇನು ಮಾಡಿಲ್ಲ ಕಲ್ಯಾಣ್, ಎಲ್ಲ ಅಂಟಿನೇ ಮಾಡಿರೋದು ಅಂತ ಹೇಳ್ತಿದಂಗೆ, ಹೋ ನನ್ಗೇನ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ ನೀನು? ಎಲ್ಲ ಮಾಡೋದೆಲ್ಲ ಮಾಡ್ಬಿಟ್ಟು ಏನು ಗೊತ್ತೇ ಇಲ್ಲ ಅನ್ನೋ ತರ ಇದ್ರೆ ಸರಿ ಹೋಗೋಗುತ್ತಾ ಅಂತ ಕಲ್ಯಾಣ್ ಹೇಳ್ತಿದಂಗೆ, ಸರಿ ನಾನ್ ಮಲ್ಕೋಬೇಕು, ಆದ್ರೂ ನಾನು ಈಗ ನಮ್ಮಣ್ಣ ಆ ಜಾಗಕ್ ಬರೋವರ್ಗೂ ಅಷ್ಟೇ, ಆಮೇಲೆ ನಾನು ಅದ್ರಿಂದ ತಪ್ಕೊಳ್ತೀನಿ ಅಂತ ಹೇಳ್ತಿದಂಗೆ, ಅದ್ ಹೇಗ್ ನೀನ್ ತಪ್ಕೊಳ್ತೀಯ ನಾನು ನೋಡೇ ಬಿಡ್ತೀನಿ ಕಲ್ಯಾಣ್, ಆ ಮನೆಗೆ ರಾಜ, ಆ ಆಫೀಸ್ಗೆ ರಾಜ ನೀನಾದ್ರೆ ಈ ಮನೆಗೆ ನಾನೇ ರಾಣಿಯಾಗಿರ್ಬೇಕು ಅಂತ ಮನ್ಸಲ್ಲಿ ಅನ್ಕೊಳ್ತಾ ಇನ್ನ ಅವಳು ಸಹ ಸುಮ್ನೆ ಆಗ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್ ಮತ್ತೆ ಕಾವ್ಯ ಮಗು ಮೂರ್ ಜನನು ಮಲ್ಕೊಂಡಿದ್ದಾಗ ಕಾವ್ಯನ್ಗೆ ಎಚ್ಚರ ಆಗುತ್ತೆ. ಆಗ ಸೀದಾ ಇನ್ನ ರಾಜ್ ಹತ್ರ ಹೋಗಿ ಅವ್ನ್ ಬೆನ್ನಲ್ಲಿಂದಿರೋ ಅವನ್ ಬೆನ್ನಲ್ಲಿ ಹಿಂದೆ ಇರೋ ಬಟ್ಟೆನ ಸರಗ್ಸಿ ನೋಡೋಣ ಮಚ್ಚೆ ಇದೆಯೋ ಇಲ್ಲ ಅಂತ ನೋಡಕ್ ಹೋಗ್ತಾ ಇರ್ತಾಳೆ. ಆಗ ರಾಜ್ಗೆ ಏನೋ ಒಂಥರ ಆಗ್ತಿದ್ಯಲ್ಲ ಅಂತ ಹಿಂದೆ ತಿರುಗಿ ನೋಡಿದ್ರೆ ಕಾವ್ಯ ಇರ್ತಾಳೆ. ಏಯ್ ಏನೇ ಮಾಡ್ತಿದ್ಯಾ, ಏನೇ ನಿನ್ಗೆ ಬರೀ ನನ್ ಸೊಂಟದ ಮೇಲೇನೆ ನೀನ್ ಈ ಕಣ್ಣು ಅಂತದ್ ಏನೇ ಇದೆ ಅಲ್ಲಿ? ಅಯ್ಯೋ ಅದು ಏನಿಲ್ಲ ರೀ, ಅಲ್ಲಿ ಜಿರಳೆ ಹೋಗ್ತಿತ್ತು. ಹಾ ಜಿರಳೆನಾ, ಅಯ್ಯೋ ಎಲ್ಲಿದೆ ನೋಡೆ ನೋಡೆ ಅಂತ ಹೇಳ್ತೇನೆ. ಅಯ್ಯೋ ರೀ ಅಲ್ಲೇ ಇದೆ ನೋಡಿ ನೋಡಿ ಅಲ್ಲೇ ಇದೆ ಅಂತ ರಾಜ ರಾಜ್ಮೈನ ನೋಡ್ತಾ ಇರ್ತಾಳೆ ಕಾವ್ಯ. ಆಗ ಏನು ಮಚ್ಚೆನೇ ಇಲ್ಲ, ಮತ್ತೆ ನಾಗವೇಣಿಯವ್ರು ಹೇಳಿದ್ದು ಮಚ್ಚೆ ಇದೆ ಅಂತ, ಅಯ್ಯೋ ಏನಿದು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ ಕಾವ್ಯ. ಆಗ ಎಲ್ಲಿದೆ ಜಿರಳೆ, ಕಾಣಿಸ್ತಾ ಹೋಯ್ತಾ? ಹಾ ಇಲ್ಲ ರೀ ಚಮಚ. ಹಾ ಏನ್ ಚಮಚ, ಅದು ಜಿರಳೆ ಇಲ್ಲ, ನೀವ್ ಮಲ್ಕೊಳ್ಳಿ, ಇನ್ನ ಎಲ್ಲೋ ಹೋಗ್ಬಿಟ್ಟಿದೆ ಅನ್ಸುತ್ತೆ ಅಂತ ಹೇಳ್ತಿದಂಗೆ ಅಯ್ಯೋ ಜಿರಳೆ ಎಲ್ಲೋಯ್ತು, ಏನಾದ್ರೂ ಕಾಣಿಸಿದ್ರೆ ಎಬ್ಸು ನನಗೆ ಆಯ್ತಾ ಅಂತ ಹೇಳಿ ಇನ್ನ ರಾಜ್ ಸಹ ಮಲಗಿರ್ತಾನೆ. ಈ ಕಡೆ ನೋಡಿದ್ರೆ ಕಾವ್ಯನ್ಗೆ ತುಂಬಾ ಗೊಂದಲ ಸ್ಟಾರ್ಟ್ ಆಗಿರುತ್ತೆ. ಅಯ್ಯೋ ನಾಗವೇಣಿಯವ್ರು ಹೇಳಿದ್ರು ಆ ಮಗುಗಿರೋ ತರ ಡಿಟ್ಟು ಡಿಟ್ ಮಚ್ಚೆ ರಾಜ್ ಮೈಯಲ್ಲೂ ಇದೆ ಅಂತ, ನೋಡಿದ್ರೆ ಇಲ್ವಲ್ಲ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಈಗ ನಾಗವೇಣಿ ಹೇಳಿರೋ ಮಾತ್ನ ಕಾವ್ಯ ಸುಳ್ಳು ಅಂತ ವಾದಿಸ್ತಾಳ. ಈ ಕಡೆ ನೋಡಿದ್ರೆ ಅನಾಮಿಕಾ ಹೇಗಾದ್ರೂ ಮಾಡಿ ಈ ಮನೆ ರಾಣಿ ನಾನೇ ಆಗ್ಬೇಕು ಅಂತ ದುಷ್ಟ ಬುದ್ಧಿಯಿಂದ ಯೋಚನೆ ಮಾಡ್ತಿದ್ದಾಳೆ. ಅವಳು ಅನ್ಕೊಂಡಂಗೆ ಮತ್ತೆ ಮನೇಲಿ ಏನಾದ್ರೂ ಗಂಡನ್ ತರ ಸೃಷ್ಟಿಸ್ತಾಳ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.